ಎಎನ್ಎಂ ನ್ಯೂಸ್ಗೆ ಸ್ವಾಗತ ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ ವಿಜಯಲಕ್ಷ್ಮಿ ಸ್ಟೀಲ್ಸ್ ಬೆಂಗಳೂರು ಜೋಡಿ ರಸ್ತೆ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ ಚಿಂತಾಮಣಿ ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ ತ್ರಿಪಲ್ ಫೈವ್ ಮತ್ತು ಅಪೋಲೋ ಟಿಎಂಟಿ ಕಂಬಿಗಳು ಟಾಟಾ ಮತ್ತು ಸುಪ್ರೀಂ ಮುಳ್ಳು ತಂತಿಗಳು ಆಸ್ಟ್ರಾಲ್ ಮತ್ತು ಆಶೀರ್ವಾದ ಪೈಪ್ಗಳು ಏಷಿಯನ್ ಆಸ್ಟ್ರಲ್ ಮತ್ತು ಕಾಮದಿಯನ್ ಪೈಂಟ್ಸ್ ಸಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೇವುಡ್ಗಳು ಈರೋ ಫೆಹಿಕಲ್ ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರ್ಯನಡಿ ದೊರೆಯುತ್ತದೆ ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ವಿಜಯಲಕ್ಷ್ಮಿ ಸ್ಟೀಟ್ಸ್ ಬೆಂಗಳೂರು ಜೋಡಿ ರಸ್ತೆ ಕೆ ಎಸ್ ಆರ್ ಟಿ ಸಿ ಡಿಪೋ ಮುಂಭಾಗ ಚಿಂತಾಮಣಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು ಮತ್ತು ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ ಕಾರ್ಯಕ್ರಮ ಚಿಂತಾಮಣಿ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ನಗರದ ಪ್ರಥಮ ದರ್ಜೆ ಹಾಗೂ ಸ್ನಾತಕೋತ್ತರ ಕಾಲೇಜಿನಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ ಎರಡೂ ಕಾರ್ಯಕ್ರಮವನ್ನು ಬುಧವಾರವಾದ ಇಂದು ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ಜಿಲ್ಲಾ ತಂಬಾಕು ಘಟಕದ ಪಿ ಟಿ ಪ್ರೆಸೆಂಟೇಷನ್ ಮೂಲಕ ರವರು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಅವರು ಮಾತನಾಡಿ ಕಾಲೇಜಿನ ಇಂದಿನ ವಿದ್ಯಾರ್ಥಿಗಳು ಮುಂದಿನ ಉತ್ತಮ ಸಮಾಜದ ಪ್ರಜೆಗಳಾಗಿ ಯಾವುದೇ ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಳ್ಳದೆ ತಂದೆ ತಾಯಿಗಳಿಗೆ ಒಳ್ಳೆಯ ಕೀರ್ತಿ ತರುವ ಕೆಲಸ ಮಾಡಬೇಕೆಂದು ಕರೆ ನೀಡಿದರು ಇನ್ನು ಕಾರ್ಯಕ್ರಮದಲ್ಲಿ ನಗರ ಆರೋಗ್ಯ ಕೇಂದ್ರದ ಡಾಕ್ಟರ್ ಬಸವ ಮಂಜೇಶ್ ಅವರು ಮಾತನಾಡಿ ತಂಬಾಕು ಸೇವನೆಯಿಂದ ಮತ್ತು ಅದರಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿಸಿ ತಂಬಾಕು ಸೇವನೆಯಿಂದ ಮುಕ್ತರಾಗಲು ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ಆಪ್ತ ಸಮಾಲೋಚನೆ ಮಾಡಿ ಚಿಕಿತ್ಸೆಯನ್ನು ನೀಡುವುದರ ಬಗ್ಗೆ ತಿಳಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕುಸುಮಾ ಮಂಗಳಾರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ ತಾಲೂಕು ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ ರೆಡ್ಡಿ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ಮುಖ್ಯಸ್ಥರು ಹಾಗೂ ಇತರ ಉಪನ್ಯಾಸಕರು ಹಾಗೂ ಎನ್ ಎಸ್ ಎಸ್ ಮತ್ತು ಎನ್ ಸಿ ಸಿ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಆರೋಗ್ಯವಾಗಿಲ್ಲ ಆರೋಗ್ಯವಾಗಿಯೇ ಇರಬೇಕು ತಾಯುವಾಗಲೂ ಆರೋಗ್ಯವಾಗಿಯೇ ಇರಬೇಕು ಸೊ ದೀರ್ಘಕಾಲ ನಮ್ಮ ಜೀವನ ನಡೀಬೇಕು ನೂರು ವರ್ಷ ಮೊದಲು ಏನಂತ ಅವರೆಲ್ಲ ಸುಮಾರು ಈಗಲೂ ಒಂಬತ್ತು ನೂರು ವರ್ಷ ನೂರು ಹತ್ತು ವರ್ಷದವರೆಗೂ ಬಂದ್ಬಿಡ್ತಾ ಇರ್ತಾರೆ ನನ್ನ ತಾಯಿಗೆ ಹೇಳ್ಬೇಕು ತೊಂಬತ್ತೈದು ವರ್ಷ

ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗ್ತದೆ ಅದರಿಂದ ಅವರ ಮನೆಯ ಆರ್ಥಿಕತೆ ಕೂಡ ಕಷ್ಟ ಆಗ್ತದೆ ಸೊ ಹೆಲ್ತ್ ಅಷ್ಟೇ ಇವೆಲ್ಲ ದುಶ್ಚತೆಗಳಿಂದ ದೂರ ಇರಬೇಕಾಗ್ತದೆ ಜೊತೆಗೆ ಇದು ತೊಗಿದರೆ ಸಂಭಾಷಣೆಂಟ್ ಪರ್ಸ್ ಪರ್ಪಸ್ಗೆ ಸ್ಕೂಲೆಂತ ಆಮೇಲೆ ಡಿಪ್ರೆಷನ್ಗೆ ತೊಗೊಂಡು ಸೊ ಇದು ಯಾವ ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂತ ಉದಾಹರಣೆಗೆ ನಾನು ಹೇಳ್ತೀನಿ ನಾವು ಮೆಡ್ಸಿನ್ ಓದಬೇಕಾದ್ರೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಕೆಲವು ಹುಡುಗರೆಲ್ಲ ಸಂಜೆವರೆಗೂ ಹೋಗಲ್ಲ ಸಂಜೆ ವಾಕಿಗೆ ಹೋಗೋದು ಸಿಟಿ ಹೋಗ್ಕೊಂಡ್ಬರೋದು ಸೊ ಒಂಬತ್ತು ಗಂಟೆಗೆ ಊಟ ಮಾಡಿ ಸ್ಟಾರ್ಟ್ ಮಾಡೋಕ್ಕೆ ಹೋದಕ್ಕೆ ಮಾದರಿ ಮೂರು ಗಂಟೆವರೆಗೂ ಹೋದ ಮೆಡ್ಸಿನ್ ಅನ್ನೋದು ವ್ಯಾಸ್ಟ್ ಸೊ ಅಲ್ಲಿ ಏನಾಗ್ತದೆ ಒಂಬತ್ತರಿಂದ ಮೂರು ಅವರು ಓದಬೇಕು ಅಂದ್ರೆ ನಿದ್ದೆ ತರಿಬೇಕು ಯಾರೋ ಒಬ್ಬ ಸೀನಿಯರ್ ಹೇಳ್ತಾರೆ ಏ ಒಂದ್ ಎರಡು ಸಿಗರೇಟ್ ಬಂದಿತ್ತು ನಿದ್ದೆ ಬಂದಾಗ ಹೊರಗಡೆ ಹೋಗಿ ನಮ್ಗೆ ಸಿಗರೇಟ್ ತೆಗೆದು ಆಮೇಲೆ ಸೊ ಇದು ಒಂಥರ ಒಳ್ಳೇದಕ್ಕೂ ಶುರು ಮಾಡಿ ಅದು ಕೆಟ್ಟದಾಗುತ್ತೆ ಓದಬೇಕು ತುಂಬ ಓದಬೇಕು ಒಳ್ಳೆ ರ್ಯಾಂಕ್ ಬರಬೇಕು ಅಲ್ಲಿ ಯಾರು ಇರ್ತಾರೆ ನಮ್ಮ ಸೊ ಇಂಥ ಸಲಹೆಗಳನ್ನ ಕೊಡ್ತಾರೆ ಕೆಲವರು ರೈಲ್ವೆ ಸ್ಟೇಷನ್ ಅಥವಾ ಉದ್ಯಮ ವ್ಯವಸ್ಥೆ ಸಿಗುತ್ತೆ ಎರಡು ಗಂಟೆಗೆ ಹೋಗೋದು ಟೀ ಕುಂದೇ ಕೂರೋದು ಇದು ಬರ್ತಾ ಬರ್ತಾ ಏನಾಗ್ತದೆ ಫಸ್ಟ್ ಸ್ಟಿಮ್ಯುಲೇಟ್ ಇದ್ದಿದ್ದು ಮತ್ತೆ ಅಡಿಕ್ಷನ್ಗೆ ಹೋಗ್ತದೆ ಒಂದು ಸರಿ ಅಡಿಕ್ಷನ್ ಹೋದ್ರೆ ಮತ್ತೆ ಬಿಡಿಸೋದು ಕಷ್ಟ ಸಾಧ್ಯ ಇದೆ ಮೆಡಿಸಿನ್ಸ್ ಇದೆ ಆದರೂ ಕೂಡ ತುಂಬ ಕಷ್ಟ ನಾವು ಇವತ್ತು ಬಿಡ್ತೀವಿ ನಾಳೆ ಬಿಡ್ತೀವಿ ಅಂತ ಅದು ಮನೆಗೆ ನಾವು ಕಾಯುವಾಗುವುದು ಬೆಳೋದು ಕಷ್ಟ ಆಗ್ತದೆ ಸೊ ಅನೇಕ ದುಷ್ಪರಿಣಾಮಗಳಿದೆ ಅದರಲ್ಲಿ ಮುಖ್ಯವಾಗಿ ಹಾಟು ನಂದು ಮತ್ತೆ ಲಿವರ್ ಹಾಟಿಗೆ ಸಂಬಂಧಿಸಿದಂತೆ ಒಂದು ಫಸ್ಟು ಅರೆಸ್ಟ್ ಆಗ ಹಾರ್ಟ್ ಹಾರ್ಟ್ ಅಟ್ಯಾಕ್ ಮತ್ತು ಬಿ ಪಿ ಜಾಸ್ತಿಯಾಗಿ ಈ ಹೊಗೆ ಎಲ್ಲ ನಾವು